ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕತೆ ತೋಳ ಮತ್ತು ಕುರುಬ. ಒಂದು ತೋಳವು ಕುರಿಗಳ ಹಿಂಡಿನ ಸುತ್ತಲೂ ಬಹಳ ಸಮಯದಿಂದ ಸುತ್ತಾಡುತ್ತಿತ್ತು ಮತ್ತು ಕುರುಬನು ಆ ಕುರಿಯ ಮರಿಯನ್ನು ಆ ತೋಳವು ಕೊಂಡೊಯ್ಯುವುದನ್ನು ತಡೆಯಲು ಬಹಳ ಆತಂಕದಿಂದ ಕಾಯುತ್ತಿದ್ದನು. ಆದರೆ ತೋಳ ಯಾವುದೇ ಹಾನಿ ಮಾಡಲು ಪ್ರಯತ್ನಿಸಲಿಲ್ಲ. ಬದಲಿಗೆ ಕುರುಬನಿಗೆ ಕುರಿಗಳನ್ನು ನೋಡಿಕೊಳ್ಳಲು ಸಹಾಯ ಮಾಡುತ್ತಿತ್ತು. ಕೊನೆಗೆ ಕುರುಬನು ತೋಳವನ್ನು ನೋಡುವ ರೀತಿಯನ್ನೇ ಬದಲಿಸಿದನು. ಆ ತೋಳ ಎಷ್ಟು ದುಷ್ಟನಾಗಿರಬಹುದು ಎಂಬುದನ್ನು ಅವನು ಮರೆತನು. ಒಂದು ದಿನ ಅವನು ಕೆಲಸದ ಮೇಲೆ ಹೋಗುವಾಗ ತನ್ನ ಕುರಿಗಳನ್ನು ತೋಳದ ರಕ್ಷಣೆಯಲ್ಲಿ ಬಿಟ್ಟು ಹೋದನು. ಆದರೆ ಅವನು ಹಿಂತಿರುಗಿ ಬಂದು ನೋಡಿದಾಗ ಎಷ್ಟು ಹಿಂಡುಗಳನ್ನು ಕೊಂದು ಆ ತೋಳವು ಕೊಂಡೊಯ್ಯಲಾಯಿತು ಎಂದು ನೋಡಿದಾಗ ತೋಳವನ್ನು ನಂಬುವುದು ಎಷ್ಟು ಮೂರ್ಖತನ ಎಂದು ಅವನಿಗೆ ತಿಳಿಯಿತು. ಇದರ ನೈತಿಕತೆ, ತೋಳ ಎಷ್ಟೇ ನಯವಾಗಿ ನಟಿಸಿದರೂ ತನ್ನ ಕುತಂತ್ರ ಬುದ್ಧಿಯ ಎಂದಿಗೂ ಬಿಡುವುದಿಲ್ಲ. ಒಮ್ಮೆ ತೋಳ ಯಾವಾಗಲೂ ತೋಳವೇ. ಸ್ನೇಹಿತರೆ, ಈ ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ಕತೆ ಹೇಗನ್ನಿಸ್ತು ಅಂತ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಮುಂದಿನ ವಿಡಿಯೋಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ನಮಸ್ಕಾರ.